ಹಾವೇರಿ ಜಿಲ್ಲೆ ಹಾನಗಲ್ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಿಬ್ಬರನ್ನ ಪೊಲೀಸ್ ಸಿಬ್ಬಂದಿ ಬಂಧಿಸಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಸಾದಿಕ್ 29 ವರ್ಷ, ಶೋಯಬ್ 19 ವರ್ಷ ಇವರು ಬಂಧಿತರಾಗಿದ್ದಾರೆ. ಇವರಿಗೆ ಪ್ರಕರಣದ 7 ಆರೋಪಿಗಳನ್ನ ಖಾಕಿ ಪಡೆ ಬಂಧಿಸಿದೆ ಅನ್ನುವಂತಹ ಮಾಹಿತಿ ಇದೆ. ಆರೋಪಿ ಮೊಹಮ್ಮದ್ ಸೈಫ್ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. 8ಕ್ಕೆ ಏರಿದೆ ಗ್ಯಾಂಗ್ ರೇಪ್ ಪ್ರಕರಣದ ಬಂಧಿತರ ಸಂಖ್ಯೆ. ನೋಡಿ, ಮತ್ತಿಬ್ಬರು ಆರೋಪಿಗಳನ್ನ ಬಂಧಿಸಿರುವುದನ್ನು ನಾವಿಲ್ಲಿ ಗಮನಿಸಬಹುದು. ಸಾದಿಕ್ ಅನ್ನುವಂತಹ ಒಬ್ಬ ವ್ಯಕ್ತಿ 29 ವರ್ಷ ವಯಸ್ಸು ಆತನಿಗೆ, ಹಾಗೆಯೇ ಶೋಯಬ್ ಅಂತ ಹೇಳಿ 19 ವರ್ಷದ ವ್ಯಕ್ತಿ ಆತನನ್ನು ಕೂಡ ಬಂಧನಕ್ಕೆ ಒಳಪಡಿಸಲಾಗಿದೆ. ಹಾವೇರಿಗೆ ಸಿಎಂ ಜಿಲ್ಲೆಗೆ ಆಗಮನ ಹಿನ್ನೆಲೆಯಲ್ಲಿ ಖಾಕಿ ಪಡೆ ಕೊಂಚ ಅಲರ್ಟ್ ಆದ ಹಾಗೆ ಕಾಣ್ತಾ ಇದೆ. ಹಾವೇರಿಗೆ ಸಿಎಂ ಬರ್ತಾ ಇರೋದ್ರಿಂದಾಗಿ ಖಾಕಿ ಪಡೆ ಅಲರ್ಟ್ ಆಗಿದೆ. ತಲೆಮರೆಸಿಕೊಂಡಿದ್ದ ಆರೋಪಿಗಳನ್ನ ಖಾಕಿ ಪಡೆ ಬಂಧಿಸಿದೆ. ಅತಾಬ್, ಮದಸಾಬ್, ಮೊಹಮ್ಮದ್ ಸೈಫ್, ಸಾದಿಕ್, ರೆಹಾನ್, ಇಬ್ರಾನ್, ಶೋಯಬ್, ಅಬ್ದುಲ್ ಆರೋಪಿಗಳಾಗಿದ್ದಾರೆ. ಸದ್ಯ ಆರೋಪಿಗಳ ಸಂಖ್ಯೆ 8ಕ್ಕೆ ಏರಿಕೆಯಾಗಿದೆ. ರಾಜ್ಯದಲ್ಲಿ ಬಹುಚರ್ಚಿತ ವಿಷಯ ಆಗಿದೆ ಹಾವೇರಿಯ ಹಾನಗಲ್ ಗ್ಯಾಂಗ್ ರೇಪ್ ಪ್ರಕರಣ. ಇದಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನು ಬಂಧಿಸುವಂತ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕೂಡ ಕಾರ್ಯೋನ್ಮುಖವಾಗಿದೆ. ಸದ್ಯಕ್ಕಿರುವ ಮಾಹಿತಿಯ ಪ್ರಕಾರ ನಾವು ನೋಡ್ತಾ ಹೋಗೋದಾದ್ರೆ ಮತ್ತಿಬ್ಬರು ಆರೋಪಿಗಳನ್ನ ಈಗ ಬಂಧಿಸಿರುವಂಥದ್ದು. 29 ವರ್ಷದ ಸಾದಿಕ್ ಹಾಗೇನೆ 19 ವರ್ಷದ ಶೋಯಬ್ ಅನ್ನು ಕೂಡ ಬಂಧಿಸಲಾಗಿದೆ. ಸೊ ಹಾವೇರಿಗೆ ಸಿದ್ದರಾಮಯ್ಯನವರು ಕೂಡ ಬರ್ತಾ ಇದ್ದಾರೆ. ಇದೇ ಹಿನ್ನೆಲೆಯಲ್ಲಿ ಖಾಕಿ ಪಡೆಗೆ ಪ್ರಶ್ನೆ ಮಾಡ್ತಾರೆ, ಏನಿದು ಪ್ರಕರಣದ ತನಿಖೆ ಅನ್ನೋದು ಹ್ಯಾಕ್ ಸಾಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ. ಸೊ ಹಾಗಾಗಿ ಪೊಲೀಸ್ ಇಲಾಖೆ ಕೂಡ ಕೊಂಚ ಹೆಚ್ಚಿನ ರೀತಿಯಲ್ಲಿ ಕಾಳಜಿಯನ್ನು ವಹಿಸಿ ಈ ಪ್ರಕರಣವನ್ನು ಕೈಗೆತ್ತಿಕೊಂಡ ಹಾಗೆ ಕಾಣ್ತಾ ಇದೆ. ಸೊ ಸದ್ಯ ಇನ್ನಿಬ್ಬರು ಆರೋಪಿಗಳನ್ನು ಬಂಧಿಸಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಬಂಧಿತರು ಯಾರ್ಯಾರು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಅತ್ತಾಬ್, ಮದಸಾಬ್, ಮೊಹಮ್ಮದ್ ಸೈಫ್, ಸಾದಿಕ್, ರೆಹಾನ್, ಇಬ್ರಾನ್, ಶೋಯಬ್, ಅಬ್ದುಲ್ ಆರೋಪಿಗಳು ಅಂತ ಹೇಳಿ ಸದ್ಯದ ಮಾಹಿತಿ ಇದೆ. ಈ ಮೊಹಮ್ಮದ್ ಸೈಫ್ ಅನ್ನುವಂಥ ವ್ಯಕ್ತಿಯನ್ನ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೂಡ ಕೊಡಲಾಗ್ತಾ ಇದೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ MD Hanagi. Hanagi, Hangal gang rape ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯದ ಅಪ್ಡೇಟ್ಸ್ ಏನು?
ಎಸ್ ದೇವ, ಏನಂದ್ರೆ ಹಾನಗಲ್ನಲ್ಲಿ ಒಂದು ಗ್ಯಾಂಗ್ ರೇಪ್ ನಡೆದಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಂದ್ರೆ ಈಗಾಗಲೇ 8 ಜನ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಜೊತೆಗೆ ಏನಂದ್ರೆ ಇವತ್ತು CMSiddaramaiah ಅವರ ಆಗಮನ ಹಿನ್ನೆಲೆಯಲ್ಲಿ ಸಿಎಂ ಪ್ರಶ್ನೆಯಿಂದ ತಲೆ ಮರೆಸಬೇಕು, ಜೊತೆಗೆ ಏನಂದ್ರೆ ಸಿಎಂ ಪ್ರಶ್ನೆಯಿಂದ ಬಚಾವ್ ಆಗ್ಬೇಕು ಅನ್ನುವಂತ ರೀತಿಯಲ್ಲಿ ಏನಂದ್ರೆ ಖಾಕಿ ಪಡೆ ಎಲ್ಲ ರೀತಿಯಾದಂತಹ ಒಂದು ಆರೋಪಿಗಳು ಏನಿದ್ರು ಅವರನ್ನ ಬಂಧಿಸುವಂತ ಪ್ರಯತ್ನಕ್ಕೆ ಮುಂದಾಗಿರೋ ಜೊತೆಗೆ ಈಗ 8 ಆರೋಪಿ ಅಂದ್ರೆ ಆ ಯುವತಿ, ಸಂತ್ರಸ್ತ ಯುವತಿ 7 ಜನ ಆರೋಪಿ ಅನ್ನುವಂತ ಮಾಹಿತಿ ನೀಡಿದ್ಲು. ಜೊತೆಗೆ ಏನಂದ್ರೆ ಒಬ್ಬ ಆರೋಪಿ ಮತ್ತೊಂದು ಅಂದ್ರೆ ಆಯಾ ಪ್ರಕರಣದಲ್ಲಿ ಯಾರು ಸಹ ಅವರನ್ನ ಸಹಕರಿಸಿದ್ರು, ಜೊತೆಗೆ ಫೋನ್ ಸಂಭಾಷಣೆ ಆಗಿರ್ಬೋದು, ಯಾರೇ ಆ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ರು ಅವರೆಲ್ಲರನ್ನು ಬಂಧಿಸ್ತೇನೆ ಅನ್ನುವಂತ ರೀತಿಯಲ್ಲಿ ಹಾವೇರಿಯ SP ಆದಂತ ಅನ್ಶುಕುಮಾರ್ ಮಾಹಿತಿ ನೀಡಿದ್ರು. ಆ ಮಾಹಿತಿ ಮೇರೆಗೆ ಏನಂದ್ರೆ ಸಂತ್ರಸ್ತ ಯುವತಿಯ ಬಳಿ ಯಾರು ಅಸಭ್ಯವಾಗಿ ನಡ್ಕೊಂಡಿದ್ದಾರೆ, ಜೊತೆಗೆ ಏನಂದ್ರೆ 7 ಜನ ಆರೋಪಿಗೆ ಯಾರು ಸಪೋರ್ಟ್ ಮಾಡಿದ್ದಾರೆ ಅಂತವರನ್ನು ಬಂಧಿಸ್ತೇನೆ ಅನ್ನುವಂತಹ ಮಾಹಿತಿಯನ್ನ ಅನ್ಶುಕುಮಾರ್ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ತನಿಖೆ ನಡೆಸಿಕೊಂಡಂತಹ ಪೊಲೀಸ್ ಇಲಾಖೆ 2 ತಂಡವಾಗಿ ತನಿಖೆ ಮಾಡಿತ್ತು. ಈ ತನಿಖೆಯಲ್ಲಿ ಏನಂದ್ರೆ ಇವತ್ತು 8 ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ. ಜೊತೆಗೆ ಏನಂದ್ರೆ ಒಬ್ಬ ಆರೋಪಿಗಳನ್ನ ಚಿಕಿತ್ಸೆ ಕೊಡಲಾಗ್ತಿದೆ. ಈ ಚಿಕಿತ್ಸೆ ಕೊಟ್ಟ ಬಳಿಕ ಅವನನ್ನ ಬಂಧಿಸ್ತಾರೆ ಅನ್ನುವಂತಹ ಮಾಹಿತಿ ಇರ್ತಕ್ಕಂಥದ್ದು ದಿವ್ಯಾ. ಈಗ
ರೈಟ್, ಇನ್ನ ಉಳಿದ ಬಂಧಿತರ ವಿಚಾರಣೆ ಅನ್ನೋದು ಹೇಗೆ ಸಾಗಿದೆ, ಅದರ ಬಗ್ಗೆ ಮಾಹಿತಿ ಲಭ್ಯವಾಗಿದೆಯಾ?
ಎಸ್ ದಿವ್ಯಾ, ಏನಂದ್ರೆ ಉಳಿದಂತಹ ಈಗ ಏನಂದ್ರೆ 7 ಜನ ಆರೋಪಿಗಳನ್ನ ಈಗ ಬಂಧನ ಮಾಡಲಾಗಿದೆ. ಜೊತೆಗೆ ಏನಂದ್ರೆ ಈಗಾಗಲೇ 4 ಜನ ಆರೋಪಿಗಳ ವಿಚಾರಣೆ ನಡೆಸಲಾಗ್ತಿದೆ. ಕಾನೂನು ಸುವ್ಯವಸ್ಥೆಯಲ್ಲಿ ಯಾವ ರೀತಿಯಾದಂತಹ ಒಂದು ನ್ಯಾಯಾಲಯಕ್ಕೆ ಏನೋ ನ್ಯಾಯಾಂಗ ಬಂಧನದಲ್ಲಿದ್ರು ಅವರನ್ನ 14 ದಿನಗಳ ಕಾಲ 4 ಜನರನ್ನ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ. ಜೊತೆಗೆ ಇನ್ನುಳಿದಂತಹ ಇವತ್ತೇನಂದ್ರೆ 4 ಜನ ಆರೋಪಿಗಳನ್ನ ಏನ್ ಬಂಧನ ಮಾಡಿದರೆ, ಜೊತೆಗೆ ಇವತ್ತು ಆಯ್ತು, ನಿನ್ನೆ ಆಯ್ತು, ಟೋಟಲಿ 4 ಜನ, ಒಟ್ಟಾರೆಯಾಗಿ 8 ಜನ ಆರೋಪಿಗಳನ್ನ ಬಂಧನ ಮಾಡಿ ಜೊತೆಗೆ ಒಬ್ಬ ಜಿಲ್ಲಾಸ್ಪತ್ರೆಯಲ್ಲಿದ್ದಾನೆ, ಅವರ ವಿಚಾರಣೆ ಸಹ ಮಾಡಲಾಗ್ತಿದೆ. ಜೊತೆಗೆ ಅವರಿಂದ ಯಾವ್ದಾದ್ರು ವ್ಯಕ್ತಿ ಮತ್ತೆ ಇವರಿಗೆ ಸಹಕಾರ ಮಾಡಿದ್ನಾ, ತದನಂತರ ಇವರ ಹಿಂದೆ ಯಾವ್ದಾದ್ರು ಒಂದು ಸಂಘಟನೆ ಇದೆಯಾ, ಜೊತೆಗೆ ಇವರಿಗೆ ಯಾರು ಸಹಕಾರ ಮಾಡ್ತಿದ್ರು, ಈ ರೀತಿಯಾಗಿ ಯಾಕೆ ವರ್ತನೆ ಇವರು ಮಾಡ್ತಾ ಇದ್ರು ಅನ್ನುವಂತ ಮಾಹಿತಿ ತನಿಖೆ ಬಳಿಕ ಅಷ್ಟೇ ಹೊರ ಬೀಳುವಂತ ಸಾಧ್ಯತೆ ಇರತಕ್ಕಂಥದ್ದು ದಿವ್ಯ. ಈಗ.
Thank you ಮಾಹಿತಿಗಾಗಿ ಹಣಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.